ನಿಮಗೋಸ್ಕರ ಜಲ್ದಿ ಭಾಷಣ ಮಾಡುತ್ತೇನೆ ಯಾಕಂದ್ರೆ ಎರಡು ಗಂಟೆಗೆ ಬಂದಿದ್ರಿ ಗಡಬಡಿ ಮಾಡತ್ತಿದ್ರಿ ಈ ಮಾಲಾರ್ಪಣೆ ಶುರು ಮಾಡಿ ಅದ ಒಂದು ಎರಡು ತಾಸು ಆಕೈತಿ ಅದಕ್ಕೆ ನಾನು ಸ್ಪೀಚ್ ಮಾಡಿದ ನಂತರ ಮಾಲಾರ್ಪಣೆ ಮುಂದಿನ ಕಾರ್ಯಕ್ರಮ ವಹಿಸ್ತೀವಿ ಇವತ್ತು ಮೂಡಲಗಿ ನಗರದಲ್ಲಿ ಕನ್ನಡದ ಹಬ್ಬ ಹಾಗೂ ಸರ್ವಧರ್ಮದ ಎಲ್ಲ ಪುಣ್ಯ ಪೂಜರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಶ್ರತ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ತಮಗೆಲ್ಲರಿಗೂ ನಾನೇ ಸ್ವಾಗತ ಮಾಡ್ಕೋತೀನಿ ಮತ್ತು ಇಡೀ ನಮ್ಮ ಮೂಡಿಲಿಗೆ ಗೋಕಾಕ್ ತಾಲೂಕಿನ ಆಗಮಿಸಿದ ತಮಗೂ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ಇವತ್ತಿನ ಈ ಅದ್ದೂರಿ ಕಾರ್ಯಕ್ರಮ ಮೂಡಿಲಿಗೆ ಇತಿಹಾಸದಲ್ಲಿ ಒಂಥರ ಬರದಿರುವಂಗ್ ಯಾಕಂದ್ರ ನಾವು ಹೆಚ್ಚು ಕಮ್ಮಿ ಸಂಗೋಳಿ ರಾಯನ್ ಸರ್ಕಲ್ ನಿಂದ ಕಲ್ಮೇಶ್ವರ ಜನ ಎಲ್ಲೂ ಜಗಾ ಶೀರ್ ಅಷ್ಟು ಮಂದಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಾಗಿ ಎಲ್ಲಾ ಸಮಾಜದ ಬಂಧುಗಳಿಗೆ ಅನಂತ ಅನಂತ ಕೋಡಿ ನಮಸ್ಕಾರ ನಮ್ಗೆ ಎಲ್ಲರಿಗೂ ಯಾಕಂದ್ರೆ ಅಷ್ಟು ಅದ್ದೂರಿಯಾಗಿ ಬರೀ ಒಂದು ವಾರದಾಗ ನಾವನ್ನೆಲ್ಲ ಎನ್ ಎಸ್ ಕರೆದು ಮೀಟಿಂಗ್ ಮಾಡಿ ಈ ತರ ಸಭೆ ಮಾಡಿದ್ರೆ ತಾವೆಲ್ಲಾ ಸಮಾಜದ ಮುಖಂಡರು ಸಹಕಾರ ಕೊಟ್ಟು ಬಹಳ ಅದ್ದೂರಿಯಾಗಿ ಯಶಸ್ವಿ ಆದಂತ ಕಾರ್ಯಕ್ರಮ ಮಾಡಿ ಬಹಳ ननू सतोष या ನಾವೆಲ್ಲ ಮೊದಲಿಂದ ಹೇಳ್ಕೊತಿರ್ತಿದ್ವಿ ಎಲ್ಲರೂ ನಾವೆಲ್ಲರೂ ಈ ಕ್ಷೇತ್ರದಲ್ಲಿರುವಂಥ ಜನ ಈ ತಾಲೂಕಲ್ಲಿರುವಂಥ ಜನ ಈ ಜಿಲ್ಲೆಯಲ್ಲಿ ಜನ ಎಲ್ಲರೂ ಅಂತಂಬರಿತ ಒಂದಾಗಿ ಒಕ್ಕಟ್ಟಾಗಿ ಬಾಳಬೇಕು ನಮ್ಮಲ್ಲಿ ವ್ಯತ್ಯಾಸ ಭೇದ ಭಾವ ಅಂತ ಹೇಳಿ ನನ್ನ ಆಸೆ ಇತ್ತು ಇವತ್ತು ದೇವ್ರ ದೈಲಿಂದ ಅದು ಅಂದ್ರೆ ಅಂದ್ರೆ ಇವತ್ತು ಅನುಕೂಲ ಆಯ್ತದೆ ಯಾಕಂದ್ರೆ ಎಲ್ಲ ಕೂಡಿ ಅಷ್ಟು ಕೂಡ ಒಂದೇ ವೇದಿಕೆ ಮೇಲೆ ತರಬೇಕು ಎಲ್ಲ ಏನು ಮಾನ ಅಂದ್ರೆ ಪುರುಷ ಪುಣ್ಯಾತ್ಮದವರು ಅವ್ರಿಗೆಲ್ಲ ಒಂದು ಗೌರವ ಹೇಳಿ ಇವತ್ತು ಅದ್ದೂರಿ ಕಾರ್ಯಕ್ರಮ ಮಾಡಿದವರು ಗೌರವ ಸಲ್ಲಿಸಿದ್ರು ಅದಕ್ಕೆ ನಾವೆಲ್ಲರೂ ಇದೇ ತರ ಒಂದಾಗಿದ್ರೆ ಸಮಾಜದಲ್ಲಿ ಅಥವಾ ತಾಲೂಕಲ್ಲಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ದೇಶದಲ್ಲಿ ಯಾವತ್ತೂ ಸಮಸ್ಯೆ ಬಂದಾಗ ನಾವು ಅಂತವ್ರಿಂದ ಭಾಳ ಬದುಕ್ತೀವಿ ಅದಕ್ಕೆ ಈ ಕಾರ್ಯಕ್ರಮ ಬಹಳ ಖುಷಿ ಇದೆ ನನಗೆ ಯಾಕಂದ್ರೆ ಇವತ್ತು ಯಾಕಂದ್ರೆ ಬೆಳಿಗ್ಗಿಂತ ಕಾರ್ಯಕ್ರಮ ಅಂದ್ರೆ ಕೆಲವೊಂದು ಯಾಕಂದ್ರೆ ಒಂದೆರಡು ಎರಡು ಅಡಚಣೆಗಳು ಬಂದ್ಬಿಟ್ಟು ಯಾಕಂದ್ರೆ ಇವತ್ತು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡುವಂತ ಪರಿಸ್ಥಿತಿ ಮಾಡ್ಲಿ ಯಾಕಂದ್ರೆ ನಿನ್ನೆ ನಮ್ಮ ಶಿವಾಪುರದ ತಮ್ಮ ಶಿವನಗೌಡ ಪಾಟೀಲ್ ನಿಧನರಾದರು ನೀನ್ ಪಾಪ ಅವ್ರು ಯಾಕಂದ್ರೆ ಅಚಾನಕ್ ಸನ್ವಯಿಸಲಿ ನಿಧನಾದ್ರು ಇವತ್ತು ನಮ್ಮಂದ್ರೆ ದೊಡ್ಡ ಅವರು ಇವತ್ತು ನಿಧನಾದ್ರೆ ಬೆಳಿಗ್ಗೆ ಅದಕ್ಕೆ ಜಲ್ದಿ ಕಾರ್ಯಕ್ರಮ ಮುಗಿಸಿ ಈ ಕಾರ್ಯಕ್ರಮ ಬಹಳ ಮಂದಿ ಫೋನ್ ಮಾಡಿ ಕಾರ್ಯಕ್ರಮ ಮಾಡೋದು ಬೇಡ ಕ್ಯಾನ್ಸಲ್ ಮಾಡುವಂತೇಳಿ ಇಲ್ಲ ನಾವು ಎಲ್ಲ ಯಾಕಂದ್ರೆ ಪುಣ್ಯಾತ್ಮ ಜಯಂತಿ ಬಂದಿದ್ವಿ ಅದಕ್ಕೆ ಕಾರ್ಯಕ್ರಮ ಅಂತ ಬೇಡಕ್ಕೆ ಇವತ್ತೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ತಾವೆಲ್ಲ ನಮ್ಮ ಇಡೀ ಕ್ಷೇತ್ರ ಮತ್ತು ಮುಡುಲಿ ಗೋಕಾಕ್ ತಾಲೂಕಿನ ಬಂದು ತಾವೆಲ್ಲ ಈ ಕಾರ್ಯಕ್ರಮ ಇಷ್ಟು ಅಗ್ಗಿ ಯಶಸ್ವಿ ಮಾಡಿದ ತು ಮತ್ತೊಂದ್ಸಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಎಲ್ಲ ಅಂತ ಇಂತ ಕಾರ್ಯಕ್ರಮ ನಡಿಬೇಕು ಯಾಕಂದ್ರೆ ನಾವೆಲ್ಲರೂ ಪ್ರತಿ ಸಲ ಕರ್ತಿದ್ರು ಅಂದ್ರೆ ಒಂದ್ಸಲ ಚನ್ನಮ್ಮ ಜಯಂತಿ ಮಾಡ್ತಿದ್ವಿ ಒಂದ್ಸಲ ಕನಕ ಜಯಂತಿ ಮಾಡ್ತಿದ್ವಿ ಭಗೀರಥ ಜಯಂತಿ ಅಂಬೇಡ್ಕರ್ ಬಸವನವ್ರ ಜಯಂತಿ ಈ ಎಲ್ಲಾ ಸಮಾಜದ ಜಯಂತಿ ಮಾಡ್ಕೊಂಡು ಬರ್ತಿದ್ವು ಅದಕ್ಕೆ ನಾನು ಎಲ್ಲರೂ ಹಿರಿಯರ ಜೊತೆ ಮಾತಾಡ್ನ ಯಾಕಂದ್ರೆ ನಾವೆಲ್ಲರೂ ಮಾಡ್ಕೋತಾರೆ ಅಂದ್ರೆ ಅದಕ್ಕೆ ಮತ್ತೆ ತಿಂಗಳಿನಂದ್ರೆ ಟೈಮ್ ಬೇಕು ಮಂದಿಗೆ ಹಗಳೆಲ್ಲ ಕರೆಯಲು ಅದು ರಚನೆ ಆಗ್ತೈತಿ ಅದಕ್ಕೆಲ್ಲ ಕೂಡ ಒಂದೇ ಮಾಡಿ ಬಂದಿದ ಎಲ್ಲರೂ ಹೂ ಅಂತ ಕೇಳಿ ಎಲ್ಲರೂ ಅಷ್ಟು ಸಮಾಜದ ಮುಖಂಡರು ಸೇರಿ ಎಲ್ಲಾ ಪುಣ್ಯಾತ್ಮತ ಗೌರವ ಸಲ್ಲಿ ಸಲ್ಲಿಸುವಂತ ಕಾರ್ಯಕ್ರಮ ಯಶಸ್ವಿ ಮಾಡಿದ್ವಿ ಪ್ರತಿ ಸಲ ನಂದು ವಿನಂತಿ ಆಯಾ ತಾರೀಕಿಗೆ ಜಯಂತಿಗಳು ಪುಣ್ಯ ಕಾರ್ಯಕ್ರಮ ಆಗ್ತಾವ ಅದರ ನಂತರ ನಾವೆಲ್ಲರೂ ಇದೇ ಬಂದ್ರೆ ಕಾರ್ಯಕ್ರಮ ಮೂರು ವರ್ಷಗಳ ಹೋಗ್ಸಲಾಕ ಪ್ರತಿ ಸಲ ನಾವೆಲ್ಲ ಸಮಾಜ ಕೂಡ್ಸಿ ಇದರ ನಾವು ಕಾರ್ಯಕ್ರಮ ಮಾಡಿದ್ ಅಂತಂದ್ರೆ ಸಮಾಜ ಗೌರವ ಬರ್ತೈತಿ ನಮ್ಮ ಎಲ್ಲರೂ ಅಂತ ಇದೆ ಒಂದಾಗಿ ಕೂಡಿ ಬಾಳಾಕ ಬಡ್ಕಾಕ ನಮ್ಮಲ್ಲಿ ವ್ಯತ್ಯಾಸ ಇದ್ರು ಭಿನ್ನ ಮರ್ತಕ್ಕೆ ಅಂತ ಅಂತಮೈತೆ ಒಂದಿರ್ತೀವಿ ಅದಕ್ಕೆ ಮುಂದಿನ ದಿನ ಬಂದಲ್ಲಿ ಈ ಕಾರ್ಯಕ್ರಮ ಹಿಂಗ ಕಂಟಿನ್ಯೂ ಮಾಡ್ಬೋದು ಅಂತ ಎಲ್ಲರಿಗೂ ಒಪ್ಪಿಗೆ ಐತ್ರಿ ಯಾಕಂದ್ರೆ ಮಾಡ್ಬೇಕು ಮಾಡ್ಬೇಕಂದ್ರೆ ನಾವು ತಾಯಿ ಈ ಭುವರಿ ರಾಜ್ಯೋತ್ಸವ ಕಾರ್ಯಕ್ರಮ ಹುಡುಗಿಯಲ್ಲಿ ಬಹಳ ಅದ್ದೂರಿಯಾಗಿ ಮಾಡ್ತಿದ್ರೆ ನಮ್ಮ ಮೂಡಲಿ ಜನ ಅದನ್ನು ಮಾಡೋದು ಎಲ್ಲ ಸೇರಿ ರಾಜ್ಯೋತ್ಸವ ಬಂತು ಎಲ್ಲಾ ಪುಣ್ಯಾತನ ಜಯಂತಿ ಬಂತು ಅದಕ್ಕೆ ಅವರು ಗೌರವ ಪಟ್ಟು ಮಾಡ್ತಾರೆ ಅದಕ್ಕೆ ಪ್ರತಿ ಸಲ ನವಂಬರ್ ದಾಗ ಎಲ್ಲಾನು ಕೂಡ ಇದೇ ತರ ಹೋಗುವಂತ ಈ ಪರಂಪರೆ ಈ ಕಾರ್ಯಕ್ರಮ ಇದನ್ನ ಹಿಂಗೆ ಮುಂದ್ ಹೋಗೋಣ ಹೋಗೋಣ ಹೇಳಿ ತಮ್ಮಲ್ಲಿ ಈ ಮುಖಾಂತರ ನಾವು ವಿನಂತಿ ಮಾಡ್ಕೋತೀನಿ ಮತ್ತೆಲ್ಲರೂ ಈಗ ಸೇರಿದಂತ ನಾವೆಲ್ಲ ತಾವೆಲ್ಲರೂ ಯಾಕಂದ್ರೆ ನನಗೆ ಬಹಳ ಖುಷಿ ಆಗ್ತೈತೆ ಯಾಕಂದ್ರೆ ತಾವೆಲ್ಲರೂ ಈ ಭಾಗದಲ್ಲಿರುವಂತಹ ಎಲ್ಲ ಎಲ್ಲ ಸಮಾಜ ಜನ ಎಲ್ಲ ಮುಖಂಡರು ಎಲ್ಲರೂ ಅಂದ್ರೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ತಾವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡ್ಕೊತ ಬಂದಿದ್ರಿ ನೀವೆಲ್ಲರೂ ಈ ಕ್ಷೇತ್ರದ ಜನ ನಿಮ್ ಎಲ್ಲರೂ ನನಗೆ ಆಸ್ತಿ ಇದ್ದಾಗ ನೀವು ನನಗಂದ್ರೆ ಶಕ್ತಿ ಇದ್ದಾಗ ನೀವು ನಿಮ್ಮ ಆಸ್ತಿ ನಿಮ್ ಶಕ್ತಿ ಮುಖಾಂತರ ಇವತ್ತಿಗೆ ಹೆಚ್ಚು ಕಮ್ಮಿ ಬೆಳಗಾವಿ ಜಿಲ್ಲೆ ಎಲ್ಲಾ ಗೆದ್ದಂಗೆ ಆಯ್ತು ಅಂದ್ರೆ ಹೆಚ್ಚು ಕಮ್ಮಿ ಎಲ್ಲಾ ನಿಮ್ಗೆ ಎಲ್ಲ ಗೊತ್ತೈತಿ ಅದು ನಿಮ್ಮ ಅಂದ್ರೆ ನಿಮ್ಮ ತಾಕತ್ತು ನಿಮ್ಮ ಶಕ್ತಿದಿಂದ ಹೆಚ್ಚು ಕಮ್ಮಿ ಮೈಂಡ್ ಒಂದು ಲಾಸ್ಟ್ ಮಾಡಿದಿತ್ತು ಅದನ್ನು ಗೆದ್ಕೊಂಡ್ ಇಡೀ ಜಿಲ್ಲೆಯಲ್ಲಿ ಎಲ್ಲ ಸಂಘ ಸಂಸ್ಥೆ ನಿಮ್ಮ ಆಶೀರ್ವಾದದಿಂದ ನಮ್ಮ ಗುಂಪಿಗೆ ನಮ್ಮ ಹತ್ತಿಕ್ಕೆ ಅದಕ್ಕೆ ಬರಕ್ ಮೂಲಕ ಕಾರಣ ಅಂದ್ರೆ ಈ ಕ್ಷೇತ್ರದ ಅರಮ ಕ್ಷೇತ್ರ ಜನ ಇರ್ಬೋದು ಗೋಕಾ ಕ್ಷೇತ್ರ ಜನ ಇರ್ಬೋದು ಯಂಕನಗಡಿ ಕ್ಷೇತ್ರ ಜನ ಇರ್ಬೋದು ಈ ಜಿಲ್ಲೆ ಜನ ಇರ್ಬೋದು ಎಲ್ಲರೂ ನಮಗೆ ಶಕ್ತಿ ಕೊಟ್ಟ ನಂತರ ಪ್ರಾರಂಭ ಮಾಡಿ ಒಂದು ಸಣ್ಣ ಬ್ಯಾಂಕ್ ಇತ್ತು ಎಂ ಎಸ್ ಬತ್ತು ಎ ಪಿ ಎಂ ಸಿ ಬತ್ತು ಎಲ್ಲ ಗೆಲ್ಕೋದ್ ಗೆಲ್ಕೋ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಆಶೀರ್ವಾದದಿಂದ ನಮ್ಮಂದ್ರೆ ಬಂದು ಅನುಕೂಲ ಆಯ್ತದೆ ಅದಕ್ಕೆ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದ ಯಾವತ್ತೂ ಕಡಿಮೆ ಆಗ್ಬಾರ್ದು ಯಾಕಂದ್ರ ಬಹಳ ಸಲ ಏನಾಗ್ತಿ ಅಂದ್ರೆ ಅಧಿಕಾರ ಹಂಚುವೊಳಗ ಕೊಡತ್ನಾಗ ಎಲ್ಲರಿಗೂ ಕೊಡಕ್ ಆಗುದಿಲ್ಲ ಯಾಕಂದ್ರೆ ಯಾರ್ಯಾರಿಗೂ ಒಬ್ಬರಿಗೆ ಕೊಡಾಕಾಗ್ತದೆ ಅದಕ್ಕೆ ದಯಮಾಡಿ ಯಾರು ಅಸಮಾಧಾನ ಆಗಿ ನನಗೆ ಅಧಿಕಾರ ಸಿಗುದಿಲ್ಲ ನಿನಗೆ ಸಿಗುದಿಲ್ಲ ಅಂತೇಳಿ ಹಿಂಗೆ ಯಾರು ಬೇಜಾರು ಮಾಡ್ಕೊಂಡು ಹೋಗಬಾರ್ದು ಯಾಕಂದ್ರೆ ಯಾಕಂದ್ರೆ ಒಂದೊಂದೇ ಸೀಟ್ ಇರ್ತಾವೆ ಎಲ್ಲ ಒಂದೊಂದೇ ನಿಮ್ಗೆಲ್ಲ ಈ ವ್ಯಕ್ತಿ ಮುಖಾಂತರ ಹೇಳ್ತಾರೆ ನಿಮ್ಗೆಲ್ಲರೂ ಆಶೀರ್ವಾದ ನಿಮ್ಗೆಲ್ಲರೂ ಅಂದ್ರೆ ಒಂದೇ ನಿಮ್ಮ ಶಕ್ತಿ ನಮ್ಗೆ ಕೊಟ್ಟಿದ್ರಿ ಅದರ ಮುಖಾಂತರ ಹೆಚ್ಚು ಕಮ್ಮಿ ಸಹಕಾರಿ ಇಲಾಖೆ ಒಳಗೆ ಹೆಚ್ಚು ಕಮ್ಮಿ ಎಲ್ಲ ನಮ್ಮ ಕಂಟ್ರೋಲ್ ಬಂದ್ಬಿಟ್ಟು ಎಲ್ಲಾ ಬ್ಯಾಂಕ್ ಇತ್ತು ಈ ರಾಜ್ಯದಿಂದ ಎಷ್ಟು ಮಂದಿ ಪ್ರತಿನಿಧಿ ನಿಮ್ಗೆ ಗೊತ್ತಿರಲ್ಲ ಎಸ್ ಎಲ್ ಅಂತ ಸ್ಟೇಟ್ ಬೆಂಗಳೂರು ಬಂದ್ ಡೈರೆಕ್ಟ್ ಇರ್ತೈತೆ ಅದು ನಮ್ಮ ರಾಜಪುರದವರ ಬೈಲುಗಳು ಅಂದ್ರೆ ಹೋಗಿ ಅಂದ್ರೆ ಇಲೆಕ್ಟ್ ಆಗಿ ಹೋಗಿದ್ದಾರೆ ಅಂದ್ರೆ ಅದು ನಮ್ಮ ಸಂಸ್ಥಾಪ ಅಂದ್ರ ಮುಖಾಂತರ ಇನ್ನು ಮಾರ್ಕೆಟಿಂಗ್ ಫೆಡರೇಷನ್ ಇರ್ತದೆ ಅದು ಸ್ಟೇಟ್ ಲೆವೆಲ್ ಡೈರೆಕ್ಟರ್ ಅದಕ್ಕೂ ರವಿ ಎಲ್ಗಾರ್ ಅಂತೇಳಿ ಸೌದೆ ಕಳಿಸಿತ್ತು ನಿಮ್ಮೆಲ್ಲರೂ ಕೆ ಎಂ ನಾನು ಡೈರೆಕ್ಟರ್ ಆಗಿ ನಾ ಹೋಗಿರ್ತೇನೆ ಜಗದೀಶ್ ಕೋಟಿ ಮಠ ಅವ್ರನ್ನ ಇವನೇನ್ ಕಳಿಸಿರ್ತೀವಿ ಅಂದ್ರೆ ಈಗ ಮುಂದೆ ಡಿ ಸಿ ಅಪೇಕ್ಷ ಬ್ಯಾಂಕ್ ಗೆ ಮತ್ ನಮ್ಮವ್ರೊಬ್ರು ಹೋಗ್ತಾರೆ ಅಂದ್ರೆ ಇಡೀ ರಾಜ್ಯದಲ್ಲೂ ಎಲ್ಲಾ ಸಂಘ ಸಂಸ್ಥೆ ನಮ್ಮ ಡೈರೆಕ್ಟರ್ ಕಂಟ್ರೋಲ್ ಇರ್ತಾವೆ ಜಿಲ್ಲಾ ಇರ್ತಾವೆ ಇದಕ್ಕೆ ಮೂಲ ಕಾರಣದ ನಿಮ್ಮ ಶಕ್ತಿ ನಿಮ್ಮ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾವು ಬೆಳೆದಿದೀವಿ ಈ ಶಕ್ತಿ ಆಶೀರ್ವಾದ ಯಾವತ್ತು ನಿಮ್ದು ಕಡಿಮೆ ಆಗಬಾರ್ದು ಅಂತ ಹೇಳಿ ತಮ್ಮಲ್ಲಿ ಕೈ ಕೈ ಹೋಗ ವಿನಂತಿ ಮಾಡ್ಕೊತೇನೆ ಯಾಕಂದ್ರೆ ವ್ಯತ್ಯಾಸ ಸಮಸ್ಯೆ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇದ್ದೇ ಇರ್ತವೆ ಇದನ್ನು ಅವನಲ್ಲೇ ಸರಿ ಮಾಡ್ಕೊಂಡು ಏನೋ ಜಗಳಿದ್ರು ಸಮಸ್ಯೆ ಅಲ್ಲೇ ಬಿಡೋದನ್ನ ಏನಲ್ಲ ಅಧಿಕಾರಿ ಎಲ್ಲರೂ ಕೊಡಕ್ಕಾಗಲ್ಲ ಆದ್ರೆ ಒಂದ್ ದಿನ ಎಲ್ಲರಿಗೂ ಕೊಡುವಂತ ಅವಕಾಶ ದೇವ್ರನ್ನ ನಮಗೆ ಕೊಡ್ತಾನ ಅದಕ್ಕೆ ಮುಂದಿನ ದಿನ ಬಂದಾಗ ಅದನ್ನೆಲ್ಲ ಮಾಡ್ಕೊಂಡು ಹೋಗೋಣ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಮತ್ತೆ ಇವತ್ತು ಮೂಡಲಿಗೆಲ್ಲಿ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಆಯ್ತು ಅದಕ್ಕೆ ನಾವೆಲ್ಲ ಪುಣ್ಯಾತ್ಮ ಅಂದ್ರೆ ಎಲ್ಲಷ್ಟು ಹೆಚ್ಚು ಕಮ್ಮಿ ಇಪ್ಪತ್ತೆಂಟು ಸಮಾಜದ ಅಂದರೆ ಎಲ್ಲ ಪುಣ್ಯರ ಮಹಾತ್ಮರಿಗೆ ನಾವು ಗೌರವ ಸಲ್ಲಿಸಿದ್ವಿ ಎಲ್ಲ ಸಮಾಜದಾಗ ಕರ್ತರು ಎಲ್ಲರೂ ಕರೆದು ವೇದಿಕೆ ಮೇಲೆ ಎಲ್ಲ ಸಮಾಜ ಎಲ್ಲನೂ ಕರೆಯೋಕೆ ಸಮಾಜದಿಂದ ಎರಡು ನೂರು ಜನ ಮುಖಂಡ ಕರೆತು ಪುನೀಶ್ಕೇಶ ಅವ್ರು ಗೌರವ ಕೊಡ್ತಾ ಇದ್ದೀವಿ ಅದಕ್ಕೆ ನಾವು ಮುಂದಿನ ದಿನಮಾಂದಾಗ ಇದೇ ತರ ನವೆಂಬರ್ ತಿಂಗಳಲ್ಲಿ ರಾಜ್ಯೋತ್ಸವ ಹಿಡ್ಕೊಂಡ್ಬಿಟ್ಟು ಎಲ್ಲ ಪುಣ್ಯಾತಮ ಜಯಂತ್ಯುತ್ಸವ ಮಾಡುವಂಥ ಕಾರ್ಯಕ್ರಮ ಮುಂದುವರಿಸ್ಕೊಂಡಂತ ಪ್ರಾಮಾಣಿಕ ಪ್ರಯತ್ನ ಕೆಲಸ ನಾವೆಲ್ಲ ಮಾಡ್ತೀವಿ ನಿಮ್ಮ ಆಶೀರ್ವಾದದಿಂದ ಇನ್ನೂ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಕೆಲಸ ಈ ಭಾಗದಲ್ಲಿ ಇರುವಂತ ನಮ್ಮ ರೈತರು ಇರ್ಬೋದು ಅಥವಾ ನಮ್ಮೆಲ್ಲ ಜನ ಇರ್ಬೋದು ನಿಮ್ಮೆಲ್ಲರಿಗೂ ನಿಮ್ಮ ಇಚ್ಛೆ ನಿಮ್ಮ ಅನುಕೂಲ ಪ್ರಕಾರ ನಿಮ್ಮ ಆಸೆ ಏನೈತಿ ಅದ್ರ ಪ್ರಕಾರ ನಾವು ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ ದಯಮಾಡಿ ಯಾರ ಅಂದ್ರೆ ವ್ಯತ್ಯಾಸ ಸಮಸ್ಯೆ ಇದ್ರೆ ಯಾವುದು ಅದನ್ನ ದೊಡ್ಡ ಮಾಡಿ ಹೋಗಬಾರ್ದು ಯಾಕಂದ್ರೆ ನಾವೆಲ್ಲ ಕೂಡ್ ಮೊದಲಿಂದ ಇದ್ದವ್ರದ್ದು ಒಂದೊಂದ್ಸಲ ಏನೋ ಅಸಮಾಧಾನ ಐತೈತಿ ಅಥವಾ ನಮ್ ಕಡೆ ತಪ್ಪ ಐತೈತಿ ನಿಮ್ ಕಡೆ ತಪ್ಪ ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಏನೂ ಸಮಸ್ಯೆ ಬರೋದಿಲ್ಲ ಅದಕ್ಕೆ ಹಂಗೆ ಮಾಡ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ ಅದಕ್ಕೆ ಎಲ್ಲರೂ ಗೈಡ್ ನಮ್ಗೆ ದಿವೆ ಯಾಕಂದ್ರೆ ನಮ್ಗೆ ಬೆಳಗಾವ್ ಜಿಲ್ಲಾ ನಿಮ್ಮ ಆಶೀರ್ವಾದ ಎಲ್ಲ ಗೆಲ್ಸ್ಕೊಟ್ಟಿದ್ರಿ ಇನ್ನೂ ನಿಮ್ಮ ಆಶೀರ್ವಾದ ಶಕ್ತಿ ಹಿಂಗ ನಮ್ ಆಗಿತ್ತಂದ್ರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ರಾಜ್ಯದವರೆಗೂ ಸ್ವಲ್ಪ ಗೆಲ್ಲುವಂತ ಪ್ರಯತ್ನ ಮಾಡುದು ಎಲ್ಲರೂ ಗೆಲ್ಲಕ್ ಆಗುದಿಲ್ಲ ಸ್ವಲ್ಪ ಭಾಗನ ಗೆಲ್ತ್ ಅಂದ್ರೆ ನಿಮ್ ಎಲ್ಲರೂ ಶಕ್ತಿನ ಕೊಟ್ರೆ ಅಲ್ಲೂ ಅಂತ ಮಾಡುವಂತ ಕೆಲಸ ಮಾಡ್ತೀವಿ ಅರ್ಧ ಶಕ್ತಿ ನಮಗ್ ಬಂತಂದ್ರೆ ನಿಮ್ ಬೇಕಾದಂತ ಕೆಲಸಗಳು ಏನ್ ಮಾಡಕ್ಕೆಲ್ಲ ಬಹಳ ಅನುಕೂಲ ಆಗ್ತೈತಿ ಅದಕ್ಕೆ ತಾವೆಲ್ಲರೂ ದಯಮಾಡಿ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜ ಮುಖಂಡ್ರ ಯಾಕಂದ್ರೆ ಯಾಕಂದ್ರೆ ಯಾರಿಗೂ ವ್ಯತ್ಯಾಸ ಮಾಡುದು ಯಾವ ಸಮಾಜ ಯಾವ ಜಾತಿ ವ್ಯತ್ಯಾಸ ಮಾಡಿದೆ ಎಲ್ಲರೂ ನಮ್ಮವರು ನಮ್ಮ ಅಂತ ಬರ್ತೀವಿ ಭಾವನೆ ಹೋಗ್ತೀವಿ ನಮ್ಮ ಯಾವತ್ತು ನಮ್ಮ ತಗಾಗಿ ಆ ಸಮಾಜ ವ್ಯಕ್ತಿಗೆ ಕೆಟ್ಟ ಮಾಡ್ಬೇಕನ್ನೋ ಶಬ್ದ ಯಾವತ್ತೂ ಬರೋದು ಎಲ್ಲ ಕರ್ಕೊಂಡು ಮಾಡ್ಕೊಂಡು ಹೋಗ್ತಿರ್ತೀವಿ ನಾ ಹೇಳಿಲ್ಲ ಎಲ್ಲೋ ವ್ಯತ್ಯಾಸ ಆಗಿದ್ರು ಒಂದು ಸರಿ ಮಾಡ್ಕೊಂಡು ಹೋಗೋಣ ಅದನ್ನ ದೊಡ್ಡದು ಮಾಡ್ಕೊಂಡು ನಾವು ಎಲ್ಲ ಹೋಗುದು ಬೇಡ ಯಾಕಂದ್ರೆ ರಾಜಕಾರಣ ಮಾಡೋರು ಎಲ್ಲರೂ ಬೇಕಾದ್ ಮಾಡ್ತಾರೆ ನಾವು ಅದಕ್ಕೆ ರಾಜಕಾರಣ ಮಾಡಕ್ ಹೋಗುದಿಲ್ಲ ಯಾಕಂದ್ರೆ ರಾಜಕಾರಣ ಮಾಡುವಂತ ವಿಷಯ ಬಂದಾಗ ಮಾಡೋಣ ಅದಕ್ಕೆ ನೀವೆಲ್ಲ ಎಷ್ಟು ಗಟ್ಟಿಯಾಗಿ ಶಕ್ತಿ ನನಗೆ ಕೊಡ್ತೀರಿ ಆ ಶಕ್ತಿ ನೀವು ವಾಪಸ್ ಕೊಡ್ತೇನೆ ಈಗ ಮುಂದೆ ಬರುವಂತ ಜಿಲ್ಲಾ ಪಂಚಾಯತ್ ಇರ್ಬೋದು ತಾಲೂಕ್ ಪಂಚಾಯತ್ ಇರ್ಬೋದು ಮೂಡಲಿಗೆ ಮುನ್ಸಿಪಾಲ್ಟಿ ಇರ್ಬೋದು ಇವನ್ನೆಲ್ಲ ನೀವು ಗಟ್ಟಿ ಆಗಿದ್ರೆ ನಮ್ಮ ಸಂಘಟನೆ ಗಟ್ಟಿಯಾಗಿದ್ರೆ ನೀವು ಎಲ್ಲ ಗೆದ್ದಕ್ಕೆ ಸರ್ಕಾರದಾಗಿ ಬರ್ತೀರಿ ಆದ್ರೆ ತಾವೆಲ್ಲರೂ ಅಕ್ಕಟ್ಟಾಗಿ ಒಂದಾಗಿ ಈ ಅಂದ್ರೆ ಈ ತರ ಮುಂದೆ ಕೆಲಸ ಹೇಳಿ ತಮ್ಮಲ್ಲಿ ಹೇಳುತ್ತೆ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ಯಾವುದೇ ಕೆಲಸ ಬಂದ್ರು ನೀವೆಲ್ಲ ಒಂದೇ ಹೇಳ್ತೀನಿ ಇವಾಗ ನೋಡ್ರಿ ಎಲ್ಲ ಎಲ್ಲ ಕಿಂತ ಮುಖ್ಯವಾದಂತ ಕೆಲಸ ನಾವು ಈ ಭಾಗದಲ್ಲಿ ಮಾಡೋದು ನೀವು ನೋಡ್ತೀರಿ ಕಿನಾಲು ಹೊಳೆಗೆ ನೀರು ಬಿಡುವ ವಿಚಾರ ಇರ್ಬೋದು ಕಿಡ್ಕಲ್ ಡ್ಯಾಮ್ ಎಲ್ಲ ಫುಲ್ ತುಂಬೈತೆ ಆದ್ರೆ ನಾವು ಹಂತ ಹಂತವಾಗಿ ಕರೆಕ್ಟ್ ಆಗಿ ಯಾಕಂದ್ರೆ ಒಂದ್ಸಲ ರೈತನ ಬೆಳೆ ಒಣಗಿತ ಅಂದ್ರೆ ವಾಪಸ್ ಮತ್ ಬರಂಗಿಲ್ಲ ನೀರಿನ ಬಗ್ಗೆ ಎಷ್ಟು ಕಾಳಜಿ ಮಾಡಿ ನಿಮ್ಮ ರೈತರ ಬಗ್ಗೆ ನಾವು ಕಳ್ಕಾರಿ ಇರ್ತೀವಿ ಯಾಕಂದ್ರೆ ನೀರ್ ಕೊಟ್ರೆ ನಿಮ್ ಬೆಳೆ ಬರ್ತೈತಿ ನಿಮ್ ಬೆಳಿ ಬರ್ತಂದ್ರೆ ನಿಮ್ಗೆ ಉತ್ಪನ್ನ ಆಗ್ತೈತೆ ಅದಕ್ಕೆ ನಾವೆಲ್ಲಾನು ಪ್ರಾಮಾಣಿಕವಾಗಿ ರೈತರಿಗೆ ಅನುಕೂಲ ಆಗುತ್ತೆ ಸಹ ನಿಮ್ಗೂ ಅನುಕೂಲ ಆಗ್ತೀವಿ ನಾವೆಲ್ಲ ಕೆಲಸ ಮಾಡ್ಕೊಂಡಿದೀವಿ ಇನ್ನು ಅದಷ್ಟೇ ವಿಶೇಷವಾಗಿ ಮೂಗಲಿಗೆ ಯಾಕಂದ್ರೆ ನಿಮ್ಮೆಲ್ಲರ ಅನುಗ್ರಹದಿಂದ ಮಿನಿ ವಿಧಾನಸೌಧಾನು ಒಂದ್ ಇಲ್ಲಿ ಕಟ್ಟಡ ಪ್ರಾರಂಭ ಆಗ್ತೈತಿ ಬಾಯ ಸ್ಟೇಷನ್ ಅಂದ್ರೆ ಅಗ್ನಿಶಾಮಕ ಪ್ರಾಣಿ ಸ್ಯಾಂಕ್ಷನ್ ಆಗಿದೆ ಮುಂದಿನ ಜನ್ಮದಲ್ಲಿ ಮೂಡಲಿಗೆ ಬೇಕಾದಂತ ಎಲ್ಲಾ ಕಚೇರಿ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇನ್ನೂ ಸುಂದರವಾದಂತ ಬೆಳೆಸಿ ಅಲ್ಲಿ ಇನ್ನೂ ಅನುಕೂಲ ಆಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ ಇಪ್ಪತ್ತೊಂದು ವರ್ಷದಿಂದ ಈ ಭಾಗದಲ್ಲಿರುವಂತ ಶಿಕ್ಷಣ ಬಗ್ಗೆ ಎಷ್ಟು ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ತಾವೆಲ್ಲ ಸಲ ವಿಚಾರ ಮಾಡಿ ನೋಡ್ಬೇಕಂದ್ರೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಟ್ಟು ಮಾಡಿದ್ವಿ ಎಷ್ಟು ಮುರಾದಿ ಶಾಲೆಗಳನ್ನ ಪ್ರಾರಂಭ ಮಾಡಿದ್ವಿ ನಮ್ಮ ಮಕ್ಕಳಿಗೆಲ್ಲ ಹಳ್ಳಿಗಂದ್ರೆ ಒಂದೊಂದ್ ಮೂರಾಗಿ ಹೈಸ್ಕೂಲ್ಗೆ ಅಂದ್ರೆ ಏಳನೇ ತಗ ಎಂಟನೇ ಹೈಸ್ಕೂಲ್ಗೆ ಹೋಗಿದ್ರೆ ಹೆಣ್ಮಕ್ಳೆಲ್ಲ ಶಾಲಿ ಬಿಡ್ತಿದ್ರು ಆದರೂ ನಾವು ಹೈಸ್ಕೂಲ್ಗಳು ಎಲ್ಲ ಪ್ರಾರಂಭ ಮಾಡಿ ಆದ್ರೆ ಮಕ್ಕಳಿಗೆಲ್ಲ ಹೆಣ್ಣು ಮಕ್ಕಳಿರ್ಬೋದು ಗಂಡು ಇರ್ಬೋದು ಎಲ್ಲರಿಗೂ ಶಿಕ್ಷಣ ಅಂದ್ರೆ ಸಿಗಲಿ ನಮ್ಮ ಮಕ್ಕಳ ಶಿಕ್ಷಣದಿಂದ ವಂಚಿತ ಆಗ್ಬಾರ್ದು ಅಂತೇಳಿ ಹಿಂಗೆಲ್ಲ ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡ್ಕೊತ ಬಂದಿದ್ದೀವಿ ಮುಂದೆ ನಿಮ್ಮ ಆಶೀರ್ವಾದಿಂದ ನಿಮ್ಮ ಶಕ್ತಿಯಿಂದ ಇನ್ನೂ ಪ್ರಾಮಾಣಿಕವಾಗಿ ಹೆಚ್ಚಿನ ಕೆಲಸ ಮಾಡುವಂಥ ಖಂಡಿತವಾಗಿ ನಾವು ಮಾಡ್ತೀವಿ ಅದಕ್ಕೆ ನಾವು ಏನಿಲ್ಲ ನಿಮ್ಮ ಶಕ್ತಿ ನಿಮ್ ಪ್ರೀತಿ ನಿಮ್ಮ ವಿಶ್ವಾಸ ಆಶೀರ್ವಾದ ಪೂರ್ತಿ ನಮ್ಮಲ್ಲಿ ಇರಲಿ ಮತ್ತ ಒಳ್ಳೇದನ್ನ ನಿಮಗೆ ತಿರುಗಿ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಯಾವುದೋ ರೂಪದಲ್ಲಿ ಯಾವುದೋ ಅಧಿಕಾರಗಳೆಲ್ಲ ಕೊಡುವಂತ ಪ್ರಾಮಾಣಿಕ ಕೆಲಸ ಮಾಡಿ